ಹಾಯ್ ಆಲ್, ಈ ವಿಡಿಯೋದಲ್ಲಿ ವಿ ವಾಶ್ನ ಬಗ್ಗೆ information ಕೊಡ್ತಾ ಇದ್ದೀನಿ. ಹೆಚ್ಚಾಗಿ ಮಹಿಳೆಯರಲ್ಲಿ ತಮ್ಮ ಯೋನಿ ಪ್ರದೇಶದಲ್ಲಿ ತೀವ್ರ ಅಸ್ವಸ್ಥತೆ, ಸ್ಕ್ರಾಚಿಂಗ್, ತುರಿಕೆ ಮತ್ತು ಶುಷ್ಕತೆಯು ಹೆಚ್ಚಾಗಿ ಕಂಡುಬರುತ್ತದೆ. ಇದನ್ನು ತಡೆಗಟ್ಟಲು ಈ ವಿ ವಾಶ್ನ ಬಳಸುತ್ತಾರೆ. ವಿ ವಾಶ್ ಪ್ಲಸ್ ಇದು ಇಂಟಿಮೇಟ್ ಹೈಜೀನ್ ವಾಶ್ ಆಗಿದೆ. ಹಾಗೆ ಫಿಮೇಲ್ ಹೈಜೀನ್ ವಾಶ್ ನಿಮ್ಮ ನಿಕಟ ಭಾಗಗಳ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳಲು ಉತ್ತಮವಾಗಿದೆ. ವಿ ವಾಶ್ ಇದು ಎಲ್ಲ ಚರ್ಮದ ಪ್ರಕಾರಗಳಿಗೆ ಸೇಫ್ ಆಗಿದೆ. ಇದನ್ನು ಡೈಲಿ ಕೂಡ ಯೂಸ್ ಮಾಡಬಹುದು. ಈ ವಿ ವಾಶ್ ಪಿ ಎಚ್ ಸಮತೋಲನವನ್ನು ಕಾಪಾಡುತ್ತದೆ, ಅಂದರೆ ಪೊಟೆನ್ಷಿಯಲ್ ಹೈಡ್ರೋಜನ್. ನಿಮ್ಮ ಯೋನಿ ಪ್ರದೇಶದಲ್ಲಿ ತುರಿಕೆ ಮತ್ತು ಕಿರಿಕಿರಿ ಉಂಟು ಮಾಡುವ ಸೋಂಕನ್ನು ಇದು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಈ ವಿ ವಾಶ್ನ ಹೇಗೆ ಯೂಸ್ ಮಾಡಬೇಕಂದ್ರೆ, ಮೊದಲು ನಿಮ್ಮ ಯೋನಿ ಪ್ರದೇಶವನ್ನು ಕ್ಲೀನ್ ಮಾಡಿ, ನಂತರ ಈ ವಿ ವಾಶ್ನ ಅಪ್ಲೈ ಮಾಡಿ ನೀರಿನಿಂದ ತೊಳೆಯಿರಿ. ಅಥವಾ ನಿಮಗೆ ನಿಮ್ಮ ಡಾಕ್ಟರ್ಸ್ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ಈ ವಿ ವಾಶ್ನ ಯೂಸ್ ಮಾಡಿ. ಈ ವಿ ವಾಶ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ, ಇದು ಬ್ಯಾಕ್ಟೀರಿಯಾದ ಬೆಳವಣಿಗೆ ತಡೆಗಟ್ಟಲು ಸಹಾಯ ಮಾಡುತ್ತದೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಕಾಣಿಸಿಕೊಳ್ಳುವುದಿಲ್ಲ. ಒಂದು ವೇಳೆ ನಿಮಗೇನಾದರೂ ಸೈಡ್ ಎಫೆಕ್ಟ್ಸ್ ಕಾಣಿಸ್ಕೊಳ್ತಾ ಇದ್ದರೆ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿ ವಾಶ್ನ ಸೇಫ್ಟಿ ಅಡ್ವೈಸ್: ಈ ವಿ ವಾಶ್ನ ಪೀರಿಯಡ್ಸ್ ಆಗಿರುವಂಥವರು ಮತ್ತು ಪ್ರೆಗ್ನೆನ್ಸಿ ವುಮೆನ್ಸ್ ಕೂಡ ಯೂಸ್ ಮಾಡಬಹುದು. ಮತ್ತು ನಿಮ್ಮ ಯೋನಿ ಪ್ರದೇಶಕ್ಕೆ ಸೋಪ್ ಯೂಸ್ ಮಾಡುವುದನ್ನು ಅವಾಯ್ಡ್ ಮಾಡಿ. ಈ ವಿ ವಾಶ್ ಯೂಸ್ ಮಾಡುವುದರಿಂದ ನಿಮಗೇನಾದರೂ ಅಲರ್ಜಿ ರಿಯಾಕ್ಷನ್ಸ್ ಆಗ್ತಾ ಇದ್ರೆ ಕೂಡಲೇ ಯೂಸ್ ಮಾಡುವುದನ್ನು ಸ್ಟಾಪ್ ಮಾಡಿ. ಈ ವಿ ವಾಶ್ನ ಯೂಸ್ ಮಾಡುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಯೂಸ್ ಮಾಡಿ. ಮತ್ತು ಯಾವುದೇ medicine ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.